ನೋಡಿ, ಈ ಬಾರಿ ಅಧಿವೇಶನದ ತುಂಬಾ ಹೋರಾಟವೇ ಇತ್ತು. ಒಂದ್ ಕಡೆ ST ನಿಗಮದ ಅಕ್ರಮದ ವಿರುದ್ಧ ಹೋರಾಟ, ಮತ್ತೊಂದು ಕಡೆ ಮೂಡಾ ಹಗರಣದ ವಿರುದ್ಧ ಹೋರಾಟ. ಈಗ ಸೆಷನ್ ಮುಗೀತು, ಹಾಗಾದ್ರೆ what next? BJP plan ಏನು? ಅದಕ್ಕೆ ಸಿದ್ದರಾಮಯ್ಯನವರ ಕೌಂಟರ್ ಪ್ಲಾನ್ ಏನು? ಅಂದ್ರೆ ಕಾಂಗ್ರೆಸ್ ಯಾವ ರೀತಿಯ ಪ್ಲಾನ್ ಮಾಡ್ಕೊಂಡಿದೆ, ಏನಾಗುತ್ತೆ ಮುಂದೆ, what next? ಈಗ ಯಾಕಂದ್ರೆ ಒಂದ್ ರೀತಿ ತಾರಕಕ್ಕೆ ಹೋಗಿದೆ ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವಣ ಸಂಘರ್ಷ, ಅದರಲ್ಲೂ ಕೂಡ ಈ ಎರಡು ಹಗರಣಗಳ ವಿಚಾರವಾಗಿ ತಾರಕಕ್ಕೆ ಹೋಗಿದೆ. ಇಂಥ ಸಂದರ್ಭದಲ್ಲಿ ಯಾವ ರೀತಿಯ ಪ್ಲಾನ್ನ ಬಿಜೆಪಿ ಹಾಗೂ ಕಾಂಗ್ರೆಸ್ ಮಾಡ್ಕೊಂಡಿದೆ ಹಾಗೂ ಯಾರು ಈ ಯುದ್ಧದಲ್ಲಿ ಗೆಲ್ತಾರೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ರಿಗೂ ಕುತೂಹಲ ಇದೆ. ಯಾಕಂದ್ರೆ ST ನಿಗಮದ ಹಗರಣದಲ್ಲಿ ED ತನಿಖೆ ಮಾಡ್ತಾ ಇದೆ, ಬಹಳ ಅಗ್ರೆಸಿವ್ ಆಗಿ ಹೋಗ್ತಾ ಇದ್ದಾರೆ. ಇನ್ನೊಂದ್ ಕಡೆ SIT ತನಿಖೆಗೆ ಸ್ವತಃ ಸಿದ್ದರಾಮಯ್ಯ ಕೊಟ್ಟಿದ್ರು. ಅವರು ಹಣಕಾಸು ಇಲಾಖೆಯ ಪಾತ್ರ ಏನು ಇಲ್ಲ ಅಂತ ಈಗಾಗಲೇ ಕ್ಲೀನ್ ಚಿಟ್ ಕೊಡಕ್ಕೆ ರೆಡಿ ಆಗಿದ್ದಾರೆ. ಇಂಥ ಸಂದರ್ಭದಲ್ಲಿ ಅಂತಿಮವಾಗಿ ಏನಾಗುತ್ತೆ? ಹಾಗಾದ್ರೆ ಬಿಜೆಪಿಗೆ ಏನ್ ಮಾಡುತ್ತೆ ನೋಡಿ, ಬಿಜೆಪಿ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಬೆಂಗಳೂರಿನಿಂದ ಮೈಸೂರಿನವರೆಗೂ ಒಂದು ಪಾದಯಾತ್ರೆ ಮಾಡಬೇಕು ಅನ್ನೋದು ಒಂದು ಪ್ಲಾನ್. ಸೊ ಪಾದಯಾತ್ರೆ ಮೂಲಕ ಈ ವಿಚಾರವನ್ನ ಜೀವಂತವಾಗಿಡಬೇಕು. ಅಲ್ಲಿಗೆ ಮೂಡಾ ಕೇಸನ್ನೇ ಅವರು ಬಲವಾಗಿ ಪ್ರಯೋಗಿಸ್ಲಿಕ್ಕೆ ರೆಡಿ ಆಗಿದ್ದಾರೆ. ಮತ್ತೊಂದು ಕಡೆ ST ನಿಗಮದ ಅಕ್ರಮ ಹಣ ವರ್ಗಾವಣೆ ಕೇಸ್ ಏನಿದೆ ಅದು ನಿಜಕ್ಕೂ ಕೂಡ ಬಹಳ ಗಂಭೀರವಾಗಿದೆ ಕೇಸ್. ನೀವು ಕಂಪ್ಯಾರಿಟಿವ್ಲಿ ನೋಡೋದಾದ್ರೆ ಯಾವುದು ಸಿಎಂ ಪಟ್ಟಕ್ಕೆ ಕುತ್ತನ್ನು ತರಬಹುದು ಅಂದ್ರೆ ಅದು ST ನಿಗಮದ ಹಗರಣ. ಏನಾದ್ರೂ ತರೋದೇ ಆದ್ರೆ, ಆ ಹಂತಕ್ಕೆ ಹೋದ್ರೆ, ಗೊತ್ತಾಯ್ತಾ, ಏನಾದ್ರೂ FIR ಆದ್ರೆ, ED ಅಧಿಕಾರಿಗಳು ನ್ಯಾಯಾಂಗ ಬಂಧನಕ್ಕೆ ಕೇಳಿದ್ರೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ, ಅವೆಲ್ಲವೂ ಕೂಡ ST ನಿಗಮದ ಅಕ್ರಮ ಹಣ ವರ್ಗಾವಣೆ ಕೇಸ್ ಇದೆಯಲ್ಲ ಅದರಲ್ಲೇ ಆಗುವಂಥದ್ದು. ಆದ್ರೆ ಈ ಕಡೆ ಮೂಡ ಹಗರಣ ಏನಿದೆ ಅದು ಸಿದ್ದರಾಮಯ್ಯವರಿಗೆ ಒಂದು ಕಪ್ಪು ಚುಕ್ಕೆ. ಅದನ್ನು ತರುವಂತ ಪ್ರಯತ್ನವನ್ನೇ ಮಾಡಿದ್ದಾರೆ. ಅದಕ್ಕೆ ಅದನ್ನ ಜೀವಂತವಾಗಿಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಅದೇ ಕೆಲಸ ಬಿಜೆಪಿ ಮಾಡುತ್ತೆ. ಅವರು ಹೋರಾಟ ಕೈ ಬಿಡಲ್ಲ, ಇದನ್ನ ಕಂಟಿನ್ಯೂ ಮಾಡ್ತಾರೆ, ಇಶ್ಯೂನ ಜೀವಂತವಾಗಿಡ್ತಾರೆ, ಪ್ರೆಸ್ ಮೀಟ್ ಮೇಲೆ ಪ್ರೆಸ್ ಮೀಟ್ ಮಾಡ್ತಾರೆ, ರಾಜ್ಯಾದ್ಯಂತ ಓಡಾಡಿ ಎಲ್ಲ ಮೇಜರ್ ಸೆಂಟರ್ಸ್ ಅಲ್ಲೂ ಕೂಡ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ. ಸೊ ಇದು ಬಿಜೆಪಿ ಪ್ಲಾನ್. ಹಾಗಾದ್ರೆ ಸಿದ್ದರಾಮಯ್ಯನವರ ಕೌಂಟರ್ ಪ್ಲಾನ್ ಏನು? ಹೋರಾಟಕ್ಕೆ ಹೋರಾಟವೇ ಉತ್ತರ. ಇದು ಸಿದ್ದರಾಮಯ್ಯನವರ ಕೌಂಟರ್ ಪ್ಲಾನ್. ಹೋರಾಟಕ್ಕೆ ಹೋರಾಟ ಉತ್ತರ ಅಂದ್ರೆ, ನೀವು ಈಗಾಗಲೇ ನೋಡಿದ್ರಲ್ಲ, ED ಅಧಿಕಾರಿಗಳ ವಿರುದ್ಧವೇ FIR ಮಾಡಿಸಿದ್ರು. ಸ್ವತಃ ಸಿದ್ದರಾಮಯ್ಯನವರು ಕೂತ್ಕೊಂಡು ಪ್ರೊಟೆಸ್ಟ್ ಮಾಡಿದ್ರು. ವಿಧಾನಸೌಧದ ಗಾಂಧಿ ಪ್ರತಿಮೆ ಎದುರುಗಡೆ ಸಿದ್ದರಾಮಯ್ಯನವರು, DK Shivakumar, ಎಲ್ಲ ಮಿನಿಸ್ಟ್ರು, ಕಾಂಗ್ರೆಸ್ ಶಾಸಕರು ಯಾರು ಆಡಳಿತದಲ್ಲಿದ್ದಾರೆ ಅವರೇ ಕೂತ್ಕೊಂಡು ಪ್ರತಿಭಟನೆ ಮಾಡಿದ್ರು. ಇದನ್ನೇ ಮುಂದುವರಿಸ್ತಾರ. ಅಂದ್ರೆ ಇದು ಸಂಪೂರ್ಣ ರಾಜಕೀಯ ಅನ್ನುವಂಥ ಸಂದೇಶವನ್ನು ರವಾನೆ ಮಾಡುವಂತ ಪ್ರಯತ್ನವನ್ನ ಏನ್ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ ಅದನ್ನ ಮುಂದುವರಿಸ್ತಾರೆ. ಆ ಮೂಲಕ ಇದರಲ್ಲಿ ತನ್ನ ಪಾತ್ರ ಏನೂ ಇಲ್ಲ, ಕೇವಲ ರಾಜಕೀಯಕ್ಕಾಗಿ ನನ್ನ ವಿರುದ್ಧ ಈ ರೀತಿ ಷಡ್ಯಂತ್ರ ನಡೀತಾ ಇದೆ, ನನ್ನ ಮೇಲೆ ಕಳಂಕ ಹೊರಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಹೀಗಾಗಿ ನಾನು ಮುಖ್ಯಮಂತ್ರಿ ಪಟ್ಟವನ್ನು ಬಿಡಬೇಕಾದಂತ ಅಗತ್ಯವೇ ಇಲ್ಲ ಅನ್ನೋ ಸಂದೇಶವನ್ನು ರವಾನೆ ಮಾಡುವಂತ ಪ್ರಯತ್ನವನ್ನ ಸಿದ್ದರಾಮಯ್ಯನವರು ಮಾಡ್ತಾರೆ. ಸಿದ್ದರಾಮಯ್ಯನವರೇನೋ ಆ ಪ್ಲಾನ್ ಮಾಡ್ತಾರೆ, ಆದ್ರೆ ಪಕ್ಕದಲ್ಲಿರೋ DK Shivakumar ಅವ್ರ ಪ್ಲಾನ್ ಅದೇ ಇರುತ್ತಾ? ಅವ್ರು ಯಾಕೆ ಅದೇ ಪ್ಲಾನ್ ಇಟ್ಕೊಂಡು ಕೂತಿರ್ತಾರೆ? ಯಾಕಂದ್ರೆ ಅವರಿಗೆ ಸಿಎಂ ಕುರ್ಚಿ ಬೇಕಾಗಿದೆಯಲ್ಲ. ಅವ್ರ ಪ್ಲಾನ್ ಬೇರೆನೇ ಇರುತ್ತೆ. ಅವರು ಈ ಸಂದರ್ಭವನ್ನ ಹೇಗೆ ಬಳಸ್ಕೊಳ್ಬಹುದು, ಯಾವ ರೀತಿ ತಾನು ಸಿಎಂ ಪಟ್ಟಕ್ಕೆ ಬರ್ಬೋದು, ಈ ಆಲೋಚನೆ ಅವರಲ್ಲಿ ಸಹಜವಾಗಿರುತ್ತೆ. ಅದು ತಪ್ಪು ಅಂತನೂ ಅಲ್ಲ, ಅವರು ಸಿಎಂ ಆಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಇಂಥ ಅವಕಾಶ ಬಂದ್ರೆ ಯಾಕೆ ಬಿಡ್ತಾರೆ, ಹಾಗಾದ್ರೂ ಬಳಸ್ಕೊಳಕ್ ನೋಡ್ತಾರೆ. ಅದು ನಿಮ್ಗೇನು ಹೊರಗಡೆ ಓಪನ್ ಆಗಿ ಅದನ್ನ ತೋರ್ಸ್ಕೊಳ್ಳಲ್ಲ ಅವರು. ಅದೆಲ್ಲ ರಾಜಕಾರಣದ ತಂತ್ರಗಳು, ಅದನ್ನು ಅವ್ರು ಪ್ರಯೋಗಿಸ್ತಾರೆ. ಬಟ್ ಸಿದ್ದರಾಮಯ್ಯವರು ಹೈಕಮಾಂಡ್ನ ಕನ್ವಿನ್ಸ್ ಮಾಡುವಲ್ಲಿ ಈಗ ಸಫಲ ಆಗಿದ್ದಾರೆ. ಏನಂತ, ED ಅಧಿಕಾರಿಗಳು ರಾಜಕೀಯ ದ್ವೇಷದಿಂದ, ರಾಜಕೀಯ ಷಡ್ಯಂತ್ರದ ಭಾಗವಾಗಿ ನನ್ನ ಹೆಸರನ್ನು ತರುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕನ್ವಿನ್ಸ್ ಮಾಡೋದ್ರಲ್ಲಿ ಅವ್ರು ಸಕ್ಸಸ್ ಆಗಿದ್ದಾರೆ. ಹೀಗಾಗಿ ಅವರು ತಕ್ಷಣಕ್ಕೇನೋ ಅವರ ಸಿಎಂ ಪಟ್ಟಕ್ಕೆ ಆಪತ್ತಿಲ್ಲ. ಆದ್ರೆ ಮುಂದೆ ED ಅಧಿಕಾರಿಗಳು ಈ ಕೇಸನ್ನ ಎಲ್ಲಿಯವರೆಗೂ ತೆಗೆದುಕೊಂಡು ಹೋಗ್ತಾರೆ ನೋಡಿ. ಸುಮ್ಮನೆ ಸಿಎಂ ಇದ್ದಾರೆ ಅಂತ ಹೇಳಿದ್ರಾಗೋದಿಲ್ಲ, ಅದಕ್ಕೆ ಎವಿಡೆನ್ಸ್ ಬೇಕಾಗುತ್ತೆ, ಸಾಕ್ಷ್ಯ ಬೇಕಾಗುತ್ತೆ. ಅದನ್ನ ಒಟ್ಟುಗೂಡಿಸುವಲ್ಲಿ ED ಅಧಿಕಾರಿಗಳು ಸಫಲರಾಗ್ತಾರಾ? ಇದನ್ನ ಆಧರಿಸಿ ಮುಖ್ಯಮಂತ್ರಿಗಳ ಪಟ್ಟದ ವಿಚಾರ ತೀರ್ಮಾನ ಆಗುತ್ತೆ. ಹಾಗೆ ನೋಡಿ, ಅಲ್ಲಿಯವರೆಗೂ ಹೋರಾಟ, ಹೋರಾಟಕ್ಕೆ ಉತ್ತರ, ಪ್ರತಿ ಹೋರಾಟ ಇದು ನಡೆದೇ ಇರುತ್ತೆ, ರಾಜಕೀಯ ಮುಂದುವರಿಯುತ್ತೆ, ಅದರಲ್ಲಿ ನಿಮ್ಗೆ ಅನುಮಾನ ಬೇಡ. ಆದ್ರೆ ಏನಾದ್ರೂ ಒಂದು ಸ್ಥಿತ್ಯಂತರ ಆಗೋದಿದ್ರೆ, ಏನಾದ್ರೂ ದೊಡ್ಡ ಬದಲಾವಣೆ ಆಗೋದಿದ್ರೆ ಅದಕ್ಕೆ ದೊಡ್ಡ ಸಾಕ್ಷಿಯೇ ಬೇಕಾಗುತ್ತೆ. ಅದನ್ನೇ ಹುಡುಕುವಂತ ಪ್ರಯತ್ನವನ್ನ ಈಗ ED ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಕೌಂಟರ್ ಆಗಿ ಸಿದ್ದರಾಮಯ್ಯನವರು ಇದರಲ್ಲಿ ತನ್ನ ಪಾತ್ರ ಏನೂ ಇಲ್ಲ ಅನ್ನೋದನ್ನ SIT ಮೂಲಕ ಜನರಿಗೆ ಕನ್ವಿನ್ಸ್ ಮಾಡುವಂತ ಪ್ರಯತ್ನವನ್ನ ಅವರು ಮಾಡ್ತಾ ಇದ್ದಾರೆ. ಸೊ ಇಬ್ಬರು ಕೂಡ ಸೇರಿಗೆ ಸವಾ ಸೇರು ಅನ್ನೋ ಹಾಗೆ ಮುಂದೆ ಹೋಗ್ತಾರೆ. ಅಂತಿಮವಾಗಿ ಸಾಕ್ಷ್ಯಗಳು ಈ ಎರಡೂ ಹಗರಣದ ಹಣೆ ಬರವನ್ನ ತೀರ್ಮಾನ ಮಾಡುತ್ತೆ. ನಿಮ್ಮ ಪ್ರಕಾರ ಈಗ ನನಗನ್ಸುತ್ತೆ ST case ತುಂಬಾ ಸೀರಿಯಸ್, ST ನಿಗಮದ ಅಕ್ರಮ ಹಣ ವರ್ಗಾವಣೆ ಏನಿದೆ ಅದರಲ್ಲಿ ಏನಾದ್ರೂ ಕುತ್ತು ಬಂದ್ರೆ ಅದ್ರಲ್ಲಿ ಬರ್ಬೋದು ಅಂತ. ನಿಮ್ಮ ಪ್ರಕಾರ ಯಾವುದು ಸೀರಿಯಸ್, ಮೂಡ ಹಗರಣವಾ ಅಥವಾ ST ನಿಗಮದ ಅಕ್ರಮ ಹಣ ವರ್ಗಾವಣೆ ಪ್ರಕರಣವಾ? ಈ ಕೇಸಲ್ಲಿ ಸಿದ್ದರಾಮಯ್ಯನವರು ಸಿಎಂ ಪಟ್ಟವನ್ನು ಕಳ್ಕೊಳ್ಬಹುದು ಅಂತ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.